मधुरं नयनं मधुरं हसितं मधुरं हृदयं मधुरम्।
ಕೂಡ ಏನೋ ಕೊಡೋಣ ಒಂದಾದ್ರೆ ಯಾರು ಕೆಲಸ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಇನ್ನು ಮೇನ್ ಅವರು ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಮಾತಿಗೆ ಸ್ಪಂದಿಸಿ ನೀವೆಲ್ಲ ಬಂದು ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಕೊಟ್ಟಿದ್ದೀರಾ. ನಿಮ್ಗೆಲ್ಲ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ಕ್ರಿಯಾ ಸಮಿತಿಗೆ ಮಾಧ್ಯಮಗಳಿಗೆ ಒಂದು ಜೈ ಜೈ.
ಬಾಬು ಜಗನ್ಜೀವನ್ ಅವರಿಗೆ, ಬಾಬು ಜಗನ್ಜೀವನ್ ಅವರಿಗೆ.
ನಮ್ಮ ಸಿದ್ದರಾಜಣ್ಣ ಜೈ. ಎಲ್ಲ ಬಂದಿರೋ ಎಲ್ಲರಿಗೂ ಜೈ. ಸಿದ್ದರಾಮಯ್ಯರೊಬ್ರು ಬಂದ್ಬಿಟ್ಟು ಪ್ರಜಾಪ್ರತಿನಿಧಿಗಳಿಂದ ಆಯ್ಕೆ ಆಗಿರೋಂಥ ಒಬ್ಬ ವ್ಯಕ್ತಿ. ಭೀಮಾಶಂಕರ್ ಅವರು ಸಾಹೇಬರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರನ ಅಧ್ಯಯನ ಮಾಡಿ ಒಬ್ಬ ಗೌರ್ಮೆಂಟಲ್ಲಿ ಸರ್ಕಾರಿ ನೌಕರರಾಗಿರೋರು. ಸರ್ಕಾರಿಗಳು ಏನು ಗೊತ್ತಿರಲ್ಲ, ಅಧಿಕಾರಿಗಳು ಯಾರು ಹೇಳ್ಕೊಡ್ತಾರೋ ಅದನ್ನು ಮಾತ್ರ ರಾಜಕಾರಣಿಗಳು ಹೇಳೋದು. ಈಗ ಭೀಮಾಶಂಕರ್ ಸಾಹೇಬ್ರು ಹೇಳೋದು 100ಕ್ಕೆ 2000 ಸತ್ಯನೇ. ಸಿದ್ದರಾಮಯ್ಯರು ಏನು ಹೇಳಿದ್ರು ಸುಳ್ಳೇ ಅದು. ಯಾಕಂದರೆ ಅವರು ಸುಳ್ಳು ಹೇಳಿಲ್ಲ ಅಂದರೆ ರಾಜಕಾರಣ ಸತ್ಯನೇ ಯಾವತ್ತಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ನಿಜಾಂಶ.
ಜನಗಳಿಗೆ SC ST ಸಮುದಾಯದೆಲ್ಲ ಸಂಘಟನೆಗಳು ಇವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಇದನ್ನು ಸರಿಯಾಗಿ ಯೂಸ್ ಮಾಡ್ಕೋಬೇಕು, ಇದರಿಂದ ನೀವು ಆಸ್ತಿ ಮಾಡ್ಕೋಬೇಕು, ಮೀನ್ಸ್ ಆಫ್ ಪ್ರೊಡಕ್ಷನ್ ಮಾಡ್ಕೋಬೇಕು, ಆರ್ಥಿಕವಾಗಿ ಸಬಲೀಕರಣ ಮಾಡ್ಕೋಬೇಕು, ಸ್ವಯಂ ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕಂತ ಮಾಡಬೇಕು. ಇದು ಸರಿಯಾಗಿ ಆಗ್ತಿಲ್ಲ ಅಂದ್ರೆ ಎಜುಕೇಟ್ ಜನಗಳು ಇದನ್ನು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡಬೇಕು. ಆ್ಯಕ್ಷನ್ ಪ್ಲ್ಯಾನ್ ಅದು ಯಾರಿಗೆ? ದಲಿತ ಸಂಘಟನೆಗಳಿಗೆ, ಯಾರಿಗೆ ಸರ್ಕಾರಿ ನೌಕರಿ ಸಿಕ್ಕಿಲ್ಲಲ್ಲ ಆ ದಲಿತ ಯುವಕರಿಗೆ. ಇದನ್ನ ನೀವು ಇದರ ಲಾಭ ಪಡೆದು ಸ್ವಯಂ ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು, ಆರ್ಥಿಕವಾಗಿ ಸ್ವಂತ ಕಾಲ ಮೇಲೆ ನಿಲ್ಲಬೇಕು, ಬಡತನದ ರೇಖೆಯಿಂದ ಮೇಲೆ ಬರಬೇಕು. ಅದಕ್ಕಾಗಿ ಹಣ ಇದೆ.
9ನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಜೊತೆಗೆ ಕನ್ನಡ ರಾಜ್ಯೋತ್ಸವ ಮತ್ತು ಸಂವಿಧಾನ ದಿನಾಚರಣೆ ಮತ್ತು ಮುಂದೆ ನಡೆಯುವಂಥ ನಮ್ಮ ಹೋರಾಟದ ಹಿನ್ನೆಲೆ ಮತ್ತು ನಮ್ಮ 30ನೇ ತಾರೀಕು ಏನು ನಡೀತದ ನಮ್ಮ ಮಾದಿಗ ಸಮಾವೇಶ ಬೃಹತ್ತು ಜನಸಂಖ್ಯೆಯೊಂದಿಗೆ ಮತ್ತು ನಮ್ಮ ಒಳ ಮೀಸಲಾತಿ ಜಾರಿಯಾಗಬೇಕು. ಈ ಒಂದು ಎಲ್ಲ ವಿಚಾರಗಳಲ್ಲಿ ಇವತ್ತಿನ ದಿನದನೇ ಪ್ರಾರಂಭ ಆಗಲಿ, ಅರ್ಜೆಂಟಾಗಿ ನಮ್ಮ ನೊಂದಂಥ ಜನರಿಗೆ ನ್ಯಾಯ ಸಿಕ್ಕಲಿ ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಮತ್ತು ದಲಿತರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮತ್ತು ಎಲ್ಲ ರೀತಿಯಲ್ಲಿಯೂ ಜನರಿಗೆ ಒಳ್ಳೆಯ ಸರ್ಕಾರಿ ಯೋಜನೆಗಳು ಅವ್ರ ಕೈ ತಲುಪಲಿ ಅಂತೇಳಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತು ಒಳ್ಳೆಯ ಮಹತ್ವದ ದಿನ. ಈ ದಿನದಲ್ಲಿ ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅರ್ಜೆಂಟಾಗಿ ಒಳ ಮೀಸಲಾತಿನ ಜಾರಿ ಮಾಡಿ ಇವತ್ತು ಈ ಒಂದು ವಿಚಾರಗಳಲ್ಲಿ ನಮಗೆ ಭಾಳ ನೋವಾಗ್ತದೆ. ದಯವಿಟ್ಟು ಈ ವಿಚಾರನ ವ್ಯವಸ್ಥೆಗೆ ತಗೊಂಡು ಇದು ಮಾಡಬೇಕು. ಆಮೇಲೆ ಮುಂದೆ ನಮ್ಮ ನಡೆಯುವಂಥ ಕಾರ್ಯಕ್ರಮಗಳಿಗೆ ಭಾಳ ಯಶಸ್ವಿಯಾಗಿ ಸಹಕರಿಸಬೇಕು ಇದ್ದೀವಿ. ಇವತ್ತು ನಮ್ಮ ಸಿದ್ದರಾಜಣ್ಣವರು ಮತ್ತು ಭೀಮಾಶಂಕರ್ ಅವರು ಮತ್ತು ನೂತನವಾಗಿ ಅಧ್ಯಕ್ಷರಾದಂಥ ನಮ್ಮ ಶ್ರೀರಾಮಣ್ಣವರು ಮತ್ತು ನಮ್ಮ ಕಾಂತಿರಾಜಣ್ಣವರು, ನಮ್ಮಲ್ಲಿ ನಮ್ಮ ಪತ್ರಿಕೆ ಸಹೋದರರಾದಂಥ ನಾರಾಯಣ್ ಸರು ಮತ್ತು ಪ್ರತಿಯೊಬ್ಬರು ಈ ಅಭಿಪ್ರಾಯನ ತಿಳ್ಕೊಂಡು ಎಲ್ಲ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರೋವರೆಗೂ ಸಂವಿಧಾನ ವಿರುದ್ಧವಾಗಿ ನಾವು ಯಾವುದೇ ಕಾರಣಕ್ಕೂ ನಡೆಯೋಕ್ಕೆ ಹೋಗಲ್ಲ. ಜೈಭೀಮ್ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಬಲವಾದಂಗೆ ಸಂಘಟನೆಯಾಗಿ 2028ಕ್ಕೆ ಒಳ್ಳೆ ಕರ್ನಾಟಕ ರಾಜ್ಯದಲ್ಲಿ ಒಂದು ರಾಜಕೀಯ ಪಾರ್ಟಿಯಾಗಿ ಹುಟ್ಟಾಕಬೇಕನ್ನೋದು ನನ್ನ ಒಂದು ಕನಸಿದೆ. ಅದನ್ನು ಮಾಡೇ ಮಾಡ್ತೀವಿ ಅಂತಂತ ಹೇಳ್ತಾ ಇವತ್ತಿನ ದಿನದಲ್ಲಿ ನಾನು ವ್ಯವಸ್ಥಿತವಾಗಿ ಎಲ್ಲ ಒಂದು ಸಂಘ ಸಂಸ್ಥೆಗಳನ್ನ ಸೇರ್ಕೊಂಡು ನಾವೊಂದು ಅಂಗಸಂಸ್ಥೆಗಳ ಒಂದು ರಾಜಕಾರಣಿಗಳ ಒಂದು ಮುಖಾಂತರ ಮಾಡಬೇಕಂತಂತೇಳಿ ಹೇಳ್ತೀವಿ. ಇದೇ ರೀತಿಯಲ್ಲಿ ಹಿಂದೇನು ಹೇಳಿದ್ದಾರೆ, ಈಗ ಭೀಮಾಶಂಕರ್ ಸಾಹೇಬ್ರು ಹೇಳೋರು, ಸುಮಾರು ಜನ ಹೇಳೋರೆ, ಮುನ್ರಾಜ್ ಅವ್ರಿಗೆ ಒಂದು ಅವಕಾಶ ಸಿಗಲಿ ಅಂತಂತೇಳಿ ಅದೆಲ್ಲರವರ ಋಣದಲ್ಲಿ ಸೇರುತ್ತಂತ ಹೇಳ್ತಾ ನನ್ನ ಒಂದು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ನಮಸ್ಕಾರ, ನಾನು ಜಂಬೂದೀಪ ಸಿದ್ದರಾಜು ಅಂತೇಳಿ. ಇವತ್ತು ಏನು ನಮ್ಮ ಸೋದರ ಬಿ.ಆರ್. ಮುನಿರಾಜು ಅವರು ಇವತ್ತು ಜೈಭೀಮ್ಅಖಿಲ ಭಾರತ ಕ್ರಿಯಾ ಸಮಿತಿಯ ಒಂದು 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನಾವು ಆದಿಮ ಸಂಘಟನೆಯಿಂದ ಭಾಗಿಯಾಗಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾವು ಏನು ಕರ್ನಾಟಕ ರಾಜ್ಯ ಆದಿಮ ಸಂಘ ಮತ್ತು ಮಾದಿಗ ಸಂಘಟನೆ ಒಕ್ಕೂಟ ಮತ್ತು ಪೌರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ಮತ್ತು ಈ ಒಂದು ಜೈಭೀಮ್ಅಖಿಲ ಭಾರತ ಕ್ರಿಯಾ ವೇದಿಕೆಯ ಒಂದು ಒತ್ತಾಸೆಯಲ್ಲಿ, ಒಕ್ಕೂಟದ ಆಶ್ರಯದಲ್ಲಿ ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ 30ನೇ ತಾರೀಕು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ದೊಡ್ಡ ಒಂದು ಸಮಾವೇಶವನ್ನು ಏರ್ಪಡಿಸ್ತಾ ಇದ್ದೀವಿ. ಅದನ್ನು ನಾವು ಈ ಒಂದು ಸಮಾವೇಶದಲ್ಲಿ ಇಡೀ ರಾಜ್ಯದಿಂದ ಮಾದಿಗ ಸಮುದಾಯದ ಸುಮಾರು 5 ಲಕ್ಷ ಜನರು ಬರುವಂಥ ನಿರೀಕ್ಷೆ ಇದೆ. ಇವತ್ತು ಫ್ರೀಡಮ್ ಪಾರ್ಕ್ ಈಗ ಒಳ ಮೀಸಲಾತಿ ವಿಚಾರಕ್ಕೋಸ್ಕರ ನಾವು ಈ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿಯ ವಿಚಾರದಲ್ಲಿ ಕಳೆದ 32 ವರ್ಷ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಒಂದು ಸಮುದಾಯ ಅಂದರೆ ಏನಂದ್ರೆ ದಲಿತ ಸಮುದಾಯ ಹೋರಾಟ ಮಾಡ್ತಾ ಇದ್ದೀವಿ. ಅದು ಅನುಷ್ಠಾನ ಆಗಬೇಕು ಅಂತೇಳಿ ಸರ್ಕಾರನೇ ಅದನ್ನು ಅನುಷ್ಠಾನ ಮಾಡಬೇಕಾಗಿತ್ತು. ಈ ನಾಗಮೋಹನ್ ದಾಸ್ ಅವ್ರನ್ನ ಒಂದು ಆಯ್ದ ಅಧ್ಯಕ್ಷ ಮಾಡಿ ಅವ್ರಿಗೆ 2 ತಿಂಗಳ ಕಾಲಾವಕಾಶದಲ್ಲಿ ನಮ್ಮ ಈಗಾಗಲೇ ರಮೇಶ್ ಅವರು ಮತ್ತು ಅವರ ಸಂಘಟನೆಗೆಲ್ಲ ಹೋಗಿ ಕೆಲವು ದಲಿತ ಸಂಘಟನೆಗಳೆಲ್ಲ ಈಗಾಗಲೇ ಅವರು ಅಧ್ಯಕ್ಷ ಮಾತಾಡಿದ್ದಾರೆ, ಬೇಗ ಅದು ಮಾಡಿಕೊಡಿ ಅಂತೇಳಿ ಅವರು ಅದು ಪರವಾಗಿದ್ದಾರೆ, ನಾವು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಏನಂದರೆ ಆದಷ್ಟು ಬೇಗ ಅದರ ಅನುಷ್ಠಾನ ಆಗಬೇಕು. ಆ ಒಂದು ಮೀಸಲಾತಿ ಸೌಲಭ್ಯಗಳು ಈ 101 ಉಪಜಾತಿಯಲ್ಲಿ ಬರುವಂಥ ಶೆಡ್ಯೂಲ್ ಕಾಸ್ಟ್ ಎಲ್ಲರಿಗೂ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಬೇಗ.
ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಮಧುರಂ ಹಸಿತಂ ಮಧುರಂ ಹೃದಯಂ
ಸರ್ ಸರ್ ನಮ್ಮ ದಾಸಹಳ್ಳಿ ಮುನ್ರಾಜ್ ಅಲ್ವದ? ಎಲ್ಲರಿಗೂ ಧನ್ಯವಾದ.